ಕಲಘಟಗಿ ಠಾಣೆಯ ಪೊಲೀಸರು ಭರ್ಜರಿ ಬೇಟೆಯನ್ನ ಆಡಿದ್ದಾರೆ. ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿ ಅವರ ದಾಳಿ ವಾಣಿಜ್ಯ ನಗರಿಯ ಹೊಸ ಬಣ್ಣವನ್ನು ಮತ್ತೆ ಹೊರಹಾಕಿದೆ. ದಶಕಗಳ ಹಿಂದೆ ಕಮರಿಪೇಟೆಯ ಘಾಟು ದೇಶದಲ್ಲಿಯೇ ಹೆಸರುವಾಸಿಯಾಗಿತ್ತು. ಅದೇ ಘಾಟನ್ನು ಹುಬ್ಬಳ್ಳಿಯವರೇ ಮಿಸ್ರಿ ಕೋಟಿ ಬಳಿ ಆರಂಭಿಸಿದ್ದರಂತೆ. ದಕ್ಷರು ಧೈರ್ಯವಂತರೂ ಆಗಿರುವ ಕಲಘಟಗಿ ಠಾಣೆ ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿ ಅವರಿಗೆ ಹುಬ್ಬಳ್ಳಿಯವರ ವಾಸನೆ ಬಂದಿದೆ. ತಡೆ ಮಾಡದೆ ದಾಳಿ ಮಾಡಿದಾಗ ಕಮರಿಪೇಟೆಯವರ ಬೃಹತ್ ಹಳೆಯ ದಂಧೆ ಪತ್ತೆಯಾಗಿದೆ. ಗೋವಾದಿಂದ ಮದ್ಯವನ್ನು ತಂದು ವಿವಿಧ ಬ್ರ್ಯಾಂಡ್ಗಳನ್ನು ಸಿದ್ಧಪಡಿಸುತ್ತಿದ್ದ ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಮದ್ಯವನ್ನು ವಶಕ್ಕೆ ಪಡೆದು ನಾಲ್ವರನ್ನ ಹೆಡಮುರಿಗೆ ಕಟ್ಟಿದ್ದಾರೆ. ಹುಬ್ಬಳ್ಳಿ ಕಾರವಾರ ಹೈವೇಗೆ ಅಂಟಿಕೊಂಡಿರುವ ಪಾಟೀಲರ ಗೋಡೌನ್ದಲ್ಲಿ ದಂಧೆ ನಡೆಸುತ್ತಿದ್ದ ಹುಬ್ಬಳ್ಳಿ ಡಾಲರ್ಸ್ ಕಾಲನಿಯ ವಿನಾಯಕ್ ಜಿತೂರಿ, ಹಳೆ ಹುಬ್ಬಳ್ಳಿ ಆನಂದ ನಗರದ ವಿನಾಯಕ ಸಿದ್ಲಿಂಗ, ಅರವಿಂದ ನಗರದ ವಿಡಿಯೋಗ್ರಾಫರ್ ಈಶ್ವರ್ ಪವಾರ್ ಹಾಗೂ ನೇಕಾರ್ ನಗರದ ರೋಹಿತ್ ಅರಸಿದ್ದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇಂಪೀರಿಯಲ್ ಬ್ಲೂ ಮಾದರಿಯಲ್ಲಿ ಕಲಬೆರಕೆ ಸರಾಯಿ ತಯಾರಿಸಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಕಲಘಟಗಿ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿ ನೇತೃತ್ವದಲ್ಲಿ ಪಿಎಸ್ಐಗಳಾದ ಬಸವರಾಜ ಎದ್ದಲಗಡ, ಆರ್ ಎಂ ಸಂಕಿಂದಾಸರ್, ಸಿಬ್ಬಂದಿಗಳಾದ ಲೋಕೇಶ್ ಬೆಂಡಿಕಾಯಿ, ಶಂಕರ್ ಕಟ್ಟಿಮನಿ, ಸಿದ್ದು ಹೊಸಳ್ಳಿ, ಗಣೇಶ್ ಕಾಂಬ್ಳೆ, ಗೋಪಾಲ್ ಪಿರ್ಗಿ, ಶ್ರೀಧರ್ ಗುಗ್ರಿ, ಮಹಂತೇಶ ನಾನಾಗೌಡ, ಶಿವಶರಣ ಕಚನೂರು, ಪ್ರವೀಣ್ ಅಂಗಡಿ, ಅಭಿನಂದನ ಮಾರಪ್ಪನವರ, ಮಹಮ್ಮದ್ ಹುಸೇನ್, ಸಂಜು ಜಾಲ್ಗಾರ್, ಈಶ್ವರ್ ಡೊನ್ನಿ, ಮಹೇಶ್ ದರಪ್ಪನವರು ದಾಳಿ ಮಾಡಿದ್ದಾರೆ. ಈ ಬಗ್ಗೆ ಸ್ವತಃ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಕಲಘಟಗಿ ಠಾಣೆಗೆ ಭೇಟಿ ನೀಡಿ ದಾಳಿ ನಡೆದಿರುವ ಪರಿಕರಗಳನ್ನು ವೀಕ್ಷಣೆ ಮಾಡಿದ್ದಲ್ಲದೆ ಮತ್ತಷ್ಟು ಮಾಹಿತಿಯನ್ನು ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿಯವರಿಂದ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಹೆಚ್ಚುವರಿ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿರುವ ನಾರಾಯಣ ಬರಮನಿ ಹಾಗೂ ಡಿಎಸ್ಪಿ ನಾಗರಾಜ್ ಅವರು ಕೂಡ ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಎಸ್ಪಿಯವರು ಶ್ರೀಶೈಲ್ ಕೌಜಲಗಿ ಅವರ ಕಾರ್ಯವನ್ನು ಶ್ಲಾಘಿಸಿದ್ದಲ್ಲದೆ ಅವರ ತಂಡಕ್ಕೆ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಬಹುದಿನಗಳ ನಂತರ ಹುಬ್ಬಳ್ಳಿಯಲ್ಲಿ ನಡೆಯುತ್ತಿದ್ದ ಬೃಹತ್ ದಂಧೆ ಒಂದು ಹುಬ್ಬಳ್ಳಿಯ ಸಮೀಪದಲ್ಲೇ ಪತ್ತೆಯಾಗಿದೆ. ಮೊದಲಿಂದಲೂ ವಿವಿಧ ಬ್ರ್ಯಾಂಡ್ಗಳನ್ನು ಹುಬ್ಬಳ್ಳಿಯ ಕಮರಿಪೇಟೆಯಲ್ಲಿ ತಯಾರಿಸಿ ಹೋಟೆಲ್ ಹಾಗೂ ಇನ್ನುಳಿದ ಸಾರ್ವಜನಿಕ ಸ್ಥಳಗಳಲ್ಲಿ ಮಾರಾಟ ಮಾಡುತ್ತಿದ್ದರು. ಇಂಥದ್ದೊಂದು ಬೃಹತ್ ಜಾಲವನ್ನು ಹಿಡಿಯುವಲ್ಲಿ ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿ ಅವರ ತಂಡ ಯಶಸ್ವಿಯಾಗಿದ್ದು, ಅವರಿಗೆ ಸಾರ್ವಜನಿಕರಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗಿದೆ.
ನಿನ್ನೆ ದಿನ ನಮ್ಮ ಕಲಘಟಗಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆದ ಕೌಜಲಗಿ ಅವರಿಗೆ ಒಂದು ಮಾಹಿತಿ ಬರುತ್ತೆ. ಮಿಶ್ರಿಕೋಟೆ ಕ್ರಾಸ್ ಹತ್ರ ಒಂದು ಗೋಡೌನ್ದಲ್ಲಿ ಇಲ್ಲಿಗಲಾಗಿ ಲಿಕ್ಕರ್ ಸ್ಟೋರ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದ ತಕ್ಷಣ ಅವರು ಟೀಮ್ ತೊಗೊಂಡು ನಮ್ಮ ಎಲ್ಲ ಮೇಲಧಿಕಾರಿ ತಿಳಿಸ್ಕೊಂಡು, ಜೊತೆಗೆ ನಮ್ಮ ಅಡಿಷ್ನಲ್ ಎಸ್ ಪಿ ಮತ್ತು ಡಿ ಎಸ್ ಪಿ ಆದ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಅವ್ರು ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡಲಾಗಿ ಅಲ್ಲಿ ಈ ರೀತಿ ಲಿಕ್ಕರ್ ಸ್ಟೋರ್ ಆಗಿದ್ದು ಗೊತ್ತಾಗತ್ತೆ. ಆಮೇಲೆ ಅಲ್ಲಿ ಡಿಟೇಲಾಗಿ ವೆರಿಫೈ ಮಾಡಲಾಗಿ ಅವ್ರಿಗೆ ಅಲ್ಲಿ ಬಾಟ್ಲಿಂಗ್ ಅದನ್ನು ಗೋವಾ ಲಿಕ್ಕರ್ ತಂದು, ಗೋವಾ ವಿಸ್ಕಿ ತಂದು, ಮತ್ತು ಒಂದು ವಿಸ್ಕಿ ಸ್ವಲ್ಪ ವೋಡ್ಕಾ ಬಾಟ್ಲ್ ಇದ್ದಾವೆ, ಅದನ್ನು ತೊಗೊಂಬಂದು ಈ ಲೋಕಲಿ ಅದನ್ನ ಒಡೆದು ಅದರಲ್ಲಿ ಕಲರ್ ಮಿಕ್ಸ್ ಮಾಡಿ ಅದನ್ನು ರೀಪ್ಯಾಕಿಂಗ್ ಆಗ್ತಿತ್ತು, ರೀಬಾಟ್ಲಿಂಗ್ ಆಗ್ತದೆ. ರೀಬಾಟ್ಲಿಂಗ್ ಇಂಪೀರಿಯಲ್ ಬ್ಲೂ ಅಂತ ತಿಳ್ಕೊಂಡು ಅದ್ರಲ್ಲಿ ಪ್ಯಾಕ್ ಮಾಡಿ ಇಲ್ಲಿಂದ ಅವರು ನೆಕ್ಸ್ಟ್ ಹೊರ್ದ ಸಪ್ಲೈಗೆ ಇದು ಮಾಡ್ತಿದ್ರು. ಈ ಸಂಬಂಧಪಟ್ಟಂಗೆ ನಾವು ಅದನ್ನು ನಮ್ಮ ಇನ್ಸ್ಪೆಕ್ಟ್ರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಸರ್, ಎಷ್ಟು ಜನ ಆರೋಪಿಗಳ ದಸ್ತಗಿರಿ ಮಾಡಿ?
ಇದರಲ್ಲಿ ಈಗಾಗಲೇ ನಾಲ್ಕು ಜನ ಆರೋಪಿಗಳು ದಸ್ತಗಿರಿ ಮಾಡಲಾಗಿದೆ.
ಹ್ಞೂ.
ಇನ್ನೂ ಕೂಡ ನಾವು ಇದರಲ್ಲಿ ಮತ್ತೆ ಯಾರ್ದಾದ್ರು ಕೈವಾಡ ಇದೆಯಾ, ಮತ್ತು ಯಾರು ಇದರ ಸೂತ್ರಧಾರ ಇದ್ದಾರಾ, ಆ ಬಗ್ಗೆ ನಾವು ತನಿಖೆಯಲ್ಲಿ ತೊಗೊಂಬರ್ತೀವಿ.
ಸರ್, ಈ ಆರೋಪಿಗಳು ಹ್ಯಾಬಿಚುವಲ್ ಅಥವಾ ಹೆಂಗೆ ಸರ್? ಹಿಂದೆ ಯಾವ್ದಾದ್ರು ಅಬಕಾರಿ ಪ್ರಕರಣ ದಾಖಲಾಗಿದೆ ಅವ್ರ ಮೇಲೆ?
ಇಲ್ಲ, ಅದನ್ನು ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಆ ರೀತಿ ನಮ್ಮಲ್ಲಿ ಈ ಠಾಣೆಯಲ್ಲಿ ಪ್ರಕರಣಗಳು ಯಾವೂ ಇಲ್ಲ. ಬಟ್ ಬೇರೆನೂ ಬೇರೆ ಈ ನಮ್ಮ ಸ್ಟೇಟಲ್ಲಿರ್ಬೋದು, ಬೇರೆ ಸ್ಟೇಟಲ್ಲಿ ಸಹಿತ ಏನು ಮಾಹಿತಿ ಇದ್ದು ಸಹಿತ ನಾವು ಸಂಬಂಧಪಟ್ಟಂಗೆ ಮಾಹಿತಿ ತೆಗೆದು ಅದನ್ನು ಕೂಡ ನಾವು ತನಿಖೆಯಲ್ಲಿ ಅಳವಡಿಸ್ತೀವಿ.